ಸ್ಕೂಲ್ ಚೆನ್ನಾಗಿಲ್ಲ ಅಂತ. ಹಂಗಾಗಿ ಸ್ಟ್ರೆಂತ್ ಕಮ್ಮಿ ಆಗುತ್ತೆ.
ತೋಯಿನಕೆರೆ ಮುಚ್ಚಿದೆ, ಮಣಿಕುರ್ಕೆ ಮುಚ್ಚಿದೆ, ಕೊರಟಗೆರೆ ತಾಲೂಕಿನಲ್ಲಿ ಕುರಂಕೋಟೆ ಮುಚ್ಚಿದೆ.
ಸುಮಾರು ಮುಚ್ಚೋಗ್ತಿದ್ದಾವೆ. ಕುರಂಕೋಟೆ.
ಸರ್, ಶಿಕ್ಷಕರು ಕೂಡ ಖಾಸಗಿ ಶಾಲೆಗೆ ಸೇರ್ಕೊಳ್ತಾರಲ್ಲ, ಅಡ್ಮಿಷನ್ ಅವರ ಮಕ್ಕಳನ್ನೇ ಮಾಡ್ತಿದಾರಲ್ಲ, ಶಿಕ್ಷಕರು ಕೂಡ ಅವರ ಖಾಸಗಿ ಶಾಲೆಗಳಿಗೆ ಅಡ್ಮಿಷನ್ ಮಾಡ್ತಿದ್ದಾರೆ ಮಕ್ಕಳನ್ನ.
ಇದ್ದಂಥ ಎಲ್ಲ ಹೈಸ್ಕೂಲು ಆ ಭಾಗದಲ್ಲಿ, ಕಬ್ಗೆರೆ ಸ್ಕೂಲ್ ಮುಚ್ಚಿದೆ. ಹಾಂ,
ಅದು ಅವ್ರ ರೈಟು, ಹೇಳಲಿಕ್ಕೆ ಬರಲ್ಲ.
ಅಲ್ಲ ಅಲ್ಲ, ರೈಟ್ ಒಪ್ಕೊಂತೀವಿ, ಇಲ್ಲ ಅನ್ನಲ್ಲ.
ನಾವು ನೀವು ಇಲ್ಲೇ ಓದಿಸ್ಬೇಕು ಅಂತ ಹೇಳಲಿಕ್ಕೆ ಬರಲ್ಲ.
ಅಲ್ಲ ಸರ್, ನೀವು ಹಾಂ,
ಹೇಳಕ್ ಬರಲ್ಲ. ಹಂಗಾಗಿ ಅದು ಸ್ಟ್ರೆಂತ್ ಬರ್ತಿಲ್ಲ.
ಹಾಂ, ಹಂಗಾಗಿ ಸ್ಟ್ರೆಂತ್ ಬರ್ತಿಲ್ಲ.
ಮುಚ್ಚಳಿಕೆ ಬರ್ಕೊಟ್ರು ಅವ್ರೇನು ಮಾಡೋಕ್ಕಾಗದಿರೋ ಪರಿಸ್ಥಿತಿ ಇದೆ.
ಸ್ಟ್ರೆಂತ್ ಬರ್ತಿಲ್ಲ ಅನ್ನೋ ಕಾರಣ ಏನಿರುತ್ತೆ ಅಂದರೆ, ಒಂದು ಕಡೆ ಶಿಕ್ಷಕರ ಸಂಖ್ಯೆ ಕಡಿಮೆ ಇದ್ದಂಥ ಸಂದರ್ಭ ಕ್ವಾಲಿಟಿ ಎಜುಕೇಷನ್ ಕೊಡ್ದಿದ್ದಾಗ ಸ್ಟ್ರೆಂತ್ ಬರಲ್ಲ, ಸಹಜವಾಗಿ ಮುಚ್ಚುವಂಥ ಪ್ರಕಾರ.
ಈಗ ನೀವೇ ಹೇಳ್ದಂಗೆ ಹೊಸ ಅಪಾಯಿಂಟ್ಮೆಂಟ್ ಮಾಡೋಕ್ಕೆ ಆಗಿಲ್ಲ.
ಎಲ್ಲ ಒಂದ್ ಕಡೆ ಖಾಸಗೀಕರಣ ಆಗುತ್ತೆ ಸರ್ ಶಿಕ್ಷಣ ಇಲಾಖೆ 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 ಖಾಸಗೀಕರಣ ಆಗುತ್ತೆ ಅಂತ ಎಲ್ಲ ಒಂದ್ ಕಡೆ.
ಶಿಕ್ಷಣ ಇಲಾಖೆ ಖಾಸಗೀಕರಣ ಆಗಲ್ಲ. ಯಾಕಂದರೆ ಸರ್ಕಾರ, ನಮ್ಮ ಸರ್ಕಾರ ಬಂದಮೇಲೆ ನಿರ್ಣಯ ಮಾಡಿದೆ, ಆರು ಸಾವಿರ ಕೆ ಪಿ ಎಸ್ ಶಾಲೆಗಳನ್ನು ಮಾಡಬೇಕು ಪ್ರತಿ ವರ್ಷ ಕನಿಷ್ಠ ಆರುನೂರು ಅಂತೇಳಿ, ಐನೂರು, ಐದುನೂರು, ಮೂರು ಸಾವಿರ ಕೆ ಪಿ ಎಸ್ ಶಾಲೆಗಳು ಈಗ ಆಲ್ರೆಡಿ ವರ್ಷ ವರ್ಷವೂ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಮುಚ್ಚುವಂಥದ್ದು ಬರೋದಿಲ್ಲ. ಅತಿ ಹೆಚ್ಚಿನ ನಲವತ್ತಾರು ಸಾವಿರ ಕೋಟಿ ಹೆಚ್ಚಾಗಿ ನಾವು ಏನು ಆಯವ್ಯಯದಲ್ಲಿ ಶಿಕ್ಷಣಕ್ಕೆ ಹೆಚ್ಚಾಗಿ ಮೀಸಲಿಟ್ಟಿದ್ದೇವೆ. ಅದು ಆದ್ಯತೆ ಆಗಿರುತ್ತೆ. ಶಿಕ್ಷಣ ಮತ್ತು ಜೊತೆಯಲ್ಲಿ ಎರಡೂ ಹೆಲ್ತ್ ಆ್ಯಂಡ್ ಎಜುಕೇಷನ್ ಎರಡು ಆದ್ಯತೆ ಆಗಬೇಕಾಗಿ ಬರುತ್ತಲ್ಲ.
ಓಕೆ.
ಸರಿ.